ಗೌಡ ಮಹಿಳೆಯರು ಮತ್ತು ಯುವತಿಯರನ್ನು ಒಗ್ಗೂಡಿಸುವ ಹಾಗೂ ಗೌಡ ಜನಾಂಗದ ಸಂಸ್ಕೃತಿ ಸಂಪ್ರದಾಯವನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ಕೊಡಗು ಮತ್ತು ದಕ್ಷಿಣ ಕನ್ನಡ ಗೌಡ ಮಹಿಳಾ ಒಕ್ಕೂಟವನ್ನು ನೂತನವಾಗಿ ರಚನೆ ಮಾಡಲಾಗಿದೆ. ಒಕ್ಕೂಟದ ಸಂಸ್ಥಾಪಕ ಸಂಚಾಲಕಿಯಾಗಿ ರೇವತಿ ರಮೇಶ್, ಅಧ್ಯಕ್ಷರಾಗಿ ಮೂಟೇರ ಪುಷ್ಪಾವತಿ ರಮೇಶ್, ಉಪಾಧ್ಯಕ್ಷರಾಗಿ ಸುಳ್ಯ ತಾಲೂಕು ಮಹಿಳಾ ಅಧ್ಯಕ್ಷರಾದ ವಿನೂತಾ ಪೌತಿಕಲ್ಲು, ಸೋಮವಾರಪೇಟೆಯ ಅಶ್ವಿನಿ ಕೃಷ್ಣಕಾಂತ್, ಗೌರವ ಕಾರ್ಯದರ್ಶಿ ಮರಗೋಡಿನ ಮಂದ್ರೀರ ಸುಗೀತಾ ಜಯಪ್ರಕಾಶ್, ಕೋಶಾಧಿಕಾರಿ ಚೊಕ್ಕಾಡಿ ಪ್ರೇಮ ರಾಘವಯ್ಯ, ಸಹ ಕಾರ್ಯದರ್ಶಿಗಳಾಗಿ ಕುಟ್ಟನ ಶ್ವೇತಾ ಪ್ರಶಾಂತ್ ಹಾಗೂ ದುಗ್ಗಳ ಕಾವ್ಯ ಕಪಿಲ್ ಆಯ್ಕೆಗೊಂಡಿದ್ದಾರೆ. ನೂತನವಾಗಿ ಒಕ್ಕೂಟವನ್ನು ರಚನೆ ಮಾಡಿರುವ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಸಂಸ್ಥಾಪಕ ಸಂಚಾಲಕಿ ರೇವತಿ ರಮೇಶ್, ಗೌಡರೆಂದರೆ ಒಕ್ಕಲಿಗರು, ಒಕ್ಕಲಿಗರೆಂದರೆ ಗೌಡರು ಎಂಬ ಮಾತಿನಂತೆ ಕೊಡಗು ಜಿಲ್ಲೆಯ ಅರೆಭಾಷಿಕ ಒಕ್ಕಲಿಗ ಮಹಿಳೆಯರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಗೌಡ ಮಹಿಳೆಯರನ್ನ ಒಗ್ಗೂಡಿಸಲಾಗಿದೆ. ಕೊಡಗು ಅರೆಭಾಷೆ ಒಕ್ಕಲಿಗ ಮತ್ತು ದಕ್ಷಿಣ ಕನ್ನಡ ಗೌಡ ಮಹಿಳೆಯರೆಲ್ಲ ಒಂದೆಡೆ ಸೇರಿ ಸಮಾಲೋಚನೆ ನಡೆಸಿ ನೂತನ ಮಹಿಳಾ ಒಕ್ಕೂಟವನ್ನು ಸ್ಥಾಪಿಸಲಾಗಿದೆ ಎಂದರು. ಗೌಡ ಜನಾಂಗದ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಪರಭಾರೆ ಮಾಡುವ ಉದ್ದೇಶವನ್ನು ಹೊಂದಲಾಗಿದೆ. ಗೌಡ ಸಂಸ್ಕೃತಿ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪರಸ್ಪರ ಆಯೋಜನೆ ಮಾಡಿ ವಿನಿಮಯ ಮಾಡಿಕೊಳ್ಳಲಾಗುತ್ತೆ. ಗೌಡ ಸಮಾಜ ಮತ್ತು ಸಂಘಗಳ ಸಹಕಾರದಿಂದ ವಿವಿಧ ಜಿಲ್ಲೆಗಳಲ್ಲಿ ಗೌಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದೆಂದರು.
ಎಲ್ಲ ಗೌಡರನ್ನ ಒಂದು ಕಡೆ ಕಲೆ ಹಾಕಿ, ಗೌಡ ಮಹಿಳೆಯರನ್ನ, ಸಾರಿ, ಇದು ಗೌಡ ಮಹಿಳಾ ಒಕ್ಕೂಟ. ಎಲ್ಲ ಗೌಡ ಮಹಿಳೆಯರನ್ನ ಇಲ್ಲಿ ದಕ್ಷಿಣ ಕನ್ನಡದಲ್ಲೇ ಇರಲಿ, ಯಾವುದೇ ಭಾಷೆ ನಮಗೆ ಇಲ್ಲಿಗೆ ಬರಲ್ಲ, ಗೌಡರಾಗಿರ್ಬೇಕು. ಎಲ್ಲ ದಕ್ಷಿಣ ಕನ್ನಡದವರು ಮತ್ತು ಕೊಡಗಿನ ಸೋಮವಾರಪೇಟೆಯಿಂದ ಸೇರಿ ಕೊಡಗು ಫುಲ್ ಇಷ್ಟು ಗೌಡ ಮಹಿಳೆಯರನ್ನ ಒಂದು ಕಡೆ ಕಲೆ ಹಾಕಿ ಒಂದು ಗೌಡ ಮಹಿಳಾ ಒಕ್ಕೂಟ ಅಂತ ಮಾಡಬೇಕು ಅಂತ ಬಹಳ ದಿನಗಳ ಆಶಯ ಆಗಿತ್ತು ನಮ್ದು. ಅದರಂತೆ ನಾವು ಈಗ ಇವತ್ತು ನಾವು ಪ್ರೆಸ್ ಮೀಟ್ ಕರೆದು ಇದಕ್ಕೆ ಎಲ್ಲ ಪದಾಧಿಕಾರಿಗಳನ್ನ ಮಾಡಿ ಆಗಿದೆ. ಇನ್ನು ನಾವು ಡೈರೆಕ್ಟರ್ಸ್, ನಿರ್ದೇಶಕರನ್ನ ಮಾಡುವ ನೆಕ್ಸ್ಟ್ ಮಾಡಿದ್ದೇವೆ, ಅದನ್ನು ಅನೌನ್ಸ್ ಮಾಡಿಲ್ಲ ಅಷ್ಟೇ. ಈಗ ನಮ್ಮ ಮೇನ್ ಉದ್ದೇಶ ಅಂದರೆ, ಈ ಒಂದು ಒಕ್ಕೂಟದ ಮೂಲ ಉದ್ದೇಶ ಗೌಡ ಜನಾಂಗದ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಪರಾಭಾರೆ ಮಾಡುವುದು. ಸಂಸ್ಕೃತಿ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪರಸ್ಪರ ಆಯೋಜಿಸಿ ವಿನಿಮಯ ಮಾಡಿಕೊಳ್ಳುವುದು.
ಅಧ್ಯಕ್ಷರಾದ ಮೂಟೇರ ಪುಷ್ಪಾವತಿ ರಮೇಶ್ ಮಾತನಾಡಿ, ಗೌಡ ಸಮುದಾಯದ ಮಕ್ಕಳಲ್ಲಿ ಗೌಡ ಭಾಷೆ, ಸಂಸ್ಕೃತಿ ಮತ್ತು ಸಂಪ್ರದಾಯದ ಕುರಿತು ಅರಿವು ಮೂಡಿಸಿ ಗೌಡ ಪರಂಪರೆಯನ್ನು ಉಳಿಸಿ ಬೆಳೆಸಲಾಗುವುದೆಂದರು.
ಕೊಡಗು ವೇದಿಕೆ ಸಹಕಾರ ಇದೆ.
ಈ ಸಲ ಗ್ರೌಂಡ್ ಮತ್ತು ಇನ್ನಿತರ ಮೂಲಭೂತ ಸೌಕರ್ಯಗಳು ಗೌಡ ಯುವ ವೇದಿಕೆಯ
ಸಹಕಾರದಲ್ಲಿ.
ನಾವು
ಅವರ ಸಹಕಾರದೊಂದಿಗೆ ನಾವು ಮಾಡ್ತಾ ಇದ್ದೇವೆ. ಬಟ್ ಮೇನ್ ಪ್ರಿಂಟಿಂಗ್ ನಮ್ಮದೇ ಆಗಿರುತ್ತೆ. ಓಕೆ, ನಮ್ಮ ಸಂಘ ಒಂದು ಉದ್ಘಾಟನೆ ಆಗಿರೋದ್ರಿಂದ. ಸೊ ಈಗಾಗಲೇ ನಾವು ಒಂದು ಕ್ರೀಡಾ ಸಮಿತಿಯನ್ನು ಮಾಡ್ಕೊಂಡಿದ್ವಿ. ಈ ನೋಂದಣಿ ಬಯಸುವಂಥವ್ರು ಕೆಳಕಂಡ ಒಂದು ನಂಬರ್ಗಳನ್ನು ತಾವು ನೋಟ್ ಮಾಡ್ಕೊಳ್ಳೋದಾದ್ರೆ ನಾನು ಕೊಡ್ತೀನಿ. ಅಲ್ಲ, ನಿಮ್ಗೆ ಹೇಳ್ತೀನಿ, ಆಲ್ರೆಡಿ ಕೊಟ್ಟಿದ್ದೀನಿ ನಾನು. ಅಲ್ಲಿ ಇದೆ, ಅದನ್ನು ನೀವು ದಯಮಾಡಿ ಪ್ರಚುರಪಡಿಸಬೇಕು. ಸೊ ಅಧ್ಯಕ್ಷರು 984496. ಒಂದು ನಾಲ್ಕು ನಂಬರ್ಗಳನ್ನು ಕೊಟ್ಟಿದ್ದೀವಿ, ನಾಲ್ಕೈದು ನಂಬರ್ಗಳು. ಅದರ ಮುಖಾಂತರ ಅವರು ನೋಂದಣಿ ಮಾಡ್ಕೊಳ್ಬೋದು. ಮತ್ತೆ ಈಗ ನಾವು ಏನು ಸಮಾಜ, ನಮ್ಮ ರೇವತಿ ರಮೇಶ್ ಅವರು ಹೇಳಿದ್ರು ಒಂದು ಸಂಘಟನೆಯನ್ನು ನಾವು ಮಾಡಿದ್ವಿ ಅಂತ. ಈಗ ನಾನು ಕೂಡ ಅದನ್ನೇ ರಿಪೀಟ್ ಮಾಡಿದ್ದೀನಿ.
ಉಪಾಧ್ಯಕ್ಷರಾದ ವಿನುತಾ ಪೌತಿಕಲ್ಲು, ಉಪಾಧ್ಯಕ್ಷರಾದ ಅಶ್ವಿನಿ ಕೃಷ್ಣಕಾಂತ್, ಗೌರವ ಕಾರ್ಯದರ್ಶಿ ಮಂದ್ರೀರ ಸುಗೀತಾ ಜಯಪ್ರಕಾಶ್ ಹಾಗೂ ಕೋಶಾಧಿಕಾರಿ ಚೊಕ್ಕಾಡಿ ಪ್ರೇಮ ರಾಘವಯ್ಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.